ಈ ಸೈಡಿಂದು ಗಾಡಿ ತೊಳೆದಾಗ್ಯದ್ರಿ, ಹಿಂಗೆ ಹೊಳ್ ಸಿಗ್ತಾನ. ಬೋನಟ್ ಮುಚ್ಚಲಾರ್ದೆ ತೊಗೊಂಡ್ ತಿರ್ಗಾಡಕತ್ತಾನ್ರಿ ಅದಕ್ಕೆ.
ಏ ಸಾವಕಾಶ ಬರ್ಲೆ.
ನಮಸ್ಕಾರ ರೀ ದೊಡ್ಡ ಮಂದಿಗೆ. ಗಾಡಿ ಹೆಂಗೆ ಕಾಣಕತ್ತದ ಕಮೆಂಟ್ ಮಾಡ್ರಿ. ನೋಡ್ರಿ ಯಾವ ಥರ ಕಾಣಕತ್ತದ ಗಾಡಿ.
ಹೆಂಗ್ ಕಾಣಿಸ್ತದ್ರಿ ನಮ್ಮ ಅಂಬಾರಿ. ಇಲ್ಲೊಂದ್ ಅಂಬಾರಿ ನಮ್ ತಮ್ಮ ತೊಳಿಗತಾನ್ರಿ ಗಾಡಿ. ಅಲ್ಲೊಂದ್ ನಿಂತದ ನೋಡ್ರಿ, ಈಗ ಕಾಲ್ ನಿಂತದ ನೋಡ್ರಿ, ನಿಂತದ ಗಾಡಿ. ಫೈನಲ್ ತೊಳೆದೈತ್ರಿ ಗಾಡಿಯರೇ. ನೋಡ್ರಿ ಇವಾಗ ಈಗ ಹೆಂಗ್ ಕಾಣಿಸಕತ್ತ ಗಾಡಿ ನೋಡ್ರಿ, ಯಾವ ತರ ಕಾಣಕತ್ತೈತಿ ನೋಡ್ರಿ. ಈಗ ಮಿಂಚಕತೈತಿ ಗಾಡಿ. ಫೈನಲ್ ತೊಳೆದೈತ್ರಿ ಈಗ. ಶೆಡಿಗೆ ಹೊತ್ರಿ ಗಾಡಿ. ಗಾಡಿ ಚಲೋ ಐತು, ಏನು ಬರ್ತಾರೆ ಈಗ ಅದರ ಜಗತ್ತಿಗೆ. ನೋಡ್ರಿ ಹೆಂಗ್ ಕಾಣಕತ್ತೈತಿ ಗಾಡಿ. ಇನ್ನ ಈ ಸಣ್ಣ ಗಾಡಿ ಒಯ್ಬೇಕ್ರಿ ಗಾಡಿ ತೊಳ್ಯಾಕ.
ಇದಕ್ಕೆ ಹಚ್ಚಿ ಕರ್ನೆ ಆ ಗಾಡಿ ತಂದು ತೊಳಿಬೇಕ್ರಿ ಸದ್ದ. ಮಸ್ತ್ ಕಾಣಕತ್ತಿಲ್ರಿ ಗಾಡಿ ಸದ್ದ.
ಅಂತೂ ಇಂತೂ ಇದನ್ನು ಜಳಕ ಹೊಡ್ಲಿಕತ್ ನೋಡ್ರಿ ಫುಲ್ ತಿಂಡಿ ಮ್ಯಾಗ. ನೋಡ್ರಿ ಹೆಂಗ್ ಕಾಣಿಸ್ತ ನಮ್ಮ ಅಂಬಾರಿ. ನೀರ್ ಹಾಕ್ಬಿಟ್ರಿ ಅವನಿಗೆ, ಅವ ತೊಳೆಗತನ. ದೂರಿಂದ ನೋಡಿದಾಗ ಗಾಡಿ ಹೊಲಸಾಗಿಲ್ರಿ, ಸ್ವಲ್ಪ ನೋಡ್ರಿ ರಾಡ್ ಎಟ್ಟಾಗ್ಯದ ಗಾಡಿ. ನಿನ್ನೆ ಮಳಿ ಬಂದ್ರಿ, ಮಳ್ಯಾಗ ಬಿತ್ಲಕ್ ಹೋಗ್ಯಾರು. ಅಲ್ಲಿ ತೊಳೆಗತ್ತ ನೋಡ್ರಿ ನಮ್ ತಮ್ಮ. ನೋಡು ಬ್ರೋ, ನಮ್ ಕಬ್ಬು ಹಿಂಗೈತಿ ನೋಡ್ರಿ. ದೊಡ್ಡ ಗಾಡಿ ತೊಳೆಗತ್ತದಲ್ರಿ ಇಲ್ಲಿ, ದೊಡ್ಡ ಗಾಡಿ ಅಲ್ಲಿ ನಿಂತ ನೋಡ್ರಿ, ಅಲ್ಲಿ ಶೆಡ್ಡಾಗ ನಿಂತ ನೋಡ್ರಿ. ಇದನ್ನು ಒಂದ್ ತೊಳ್ಕೊಂಡ್ ಹೋಗಿ ಅಲ್ಲೇ ನಿಂದ್ರಸ್ತದ್ರಿ ಶೆಡ್ನಾಗೆ. ಮುಂದಿನ ವಿಡಿಯೋದಾಗ ಸಿಗ್ತೇನ್ರಿ, ಬಾಯ್ ಬಾಯ್. ಯಾರು ವಿಡಿಯೋ ನೋಡಿ ಹೋಗ್ತಿರಲ್ಲ ಅವ್ರು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಫಾಲೋ ಮಾಡಿ.
ನಮಸ್ಕಾರ ರೀ ದೊಡ್ಡ ಮಂದಿಗೆ. ಈಗ ಸದ್ದ ಆಯ್ತು ನೋಡ್ರಿ ಎರಡು ಗಾಡಿ ಪೂಜೆ. ಫೈನಲಿ ಪೂಜೆ ಮುಗೀತ್ರಿ ನಮ್ಮದು.